ಪ್ರಯತ್ನ ಪಟ್ಟವನು ಸೋತೇ ಇಲ್ಲ, ಆಗಲ್ಲ ಎಂದವನು ಗೆಲುವುದೇ ಇಲ್ಲ. ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ. Welcome to my channel Spinal Cord Recovery. This is real story. ತಾಯಿ ದರ್ಶನಕ್ಕೆ ನಾನೇ ನಡ್ಕೊಂಡು ಹೋಗಬೇಕು ಅಂತ ಡೈರೆಕ್ಟಾಗಿ ಹೋಗ್ದಿರನೇ ಎಲ್ಲರ ಥರ ಸಾಲಲ್ಲಿ ನಾನು ಬಂದೆ. ನಿಜ ಹೇಳ್ತಾ ಇದ್ದೀನಿ, ಆ ಸಾಲಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ನನ್ನ ಕಣ್ಣು ತುಂಬ ವೈಬ್ರೇಟ್ ಆಗ್ತಿತ್ತು, ಏನೋ ಒಂಥರ ಸಂತೋಷ. ಈ ದಿನ ಬಂದಿದ್ದು ಮುದುಗನಕುಂಟೆ ಶ್ರೀ ಭಾಗೀರಥಿ ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ. ಪ್ರತಿ ಸೋಮವಾರ ಇಲ್ಲಿ ಜಾತ್ರೆ ಥರ ನಡೆಯುತ್ತೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರನೇ ನೋಡೋಣ ಹೇಗಿರುತ್ತೆ, ಎಷ್ಟು ಜನ ಸೇರ್ತಾರೆ, ಯಾವ ಥರ ಇರುತ್ತೆ ಇಲ್ಲೆಲ್ಲ ಅಂತ. ಮತ್ತು ನಾನೇನು ಕಲಿಬೋದು, ಮತ್ತು ನಮ್ಮ ಹಿರಿಯರ ಆಚಾರ ವಿಚಾರಗಳೆಲ್ಲ ಹೇಗಿರುತ್ತೆ. ನಾನು ಮತ್ತು my friend Lavanya ಈ ದೇವಸ್ಥಾನಕ್ಕೆ ಬಂದು ನೋಡಿ ಎಷ್ಟು ಸುಂದರವಾಗಿದೆ. ನಿಜ ಮೈಂಡ್ ಬ್ಲೋಯಿಂಗ್, ತುಂಬ ಚೆನ್ನಾಗಿದೆ ಆ ಪ್ಲೇಸು. ಅಲ್ಲಿ ಹೋಗಿದ ತಕ್ಷಣವೇ ಅಲ್ಲಿ ತಂಪಾಗಿರೋ ಗಾಳಿ, ಆ ವಾತಾವರಣ ನಿಜ ಸೂಪರ್. ನೋಡಿ, ನಾನು ನನ್ನ ಫ್ರೆಂಡ್ ಕಲ್ಯಾಣಿ ಹತ್ರ ಬಂದೆಟ್ಗೆ ಅಲ್ಲಿ ಜನ ಆಲ್ರೆಡಿ ಬಂದಿದ್ದರು, ತುಂಬ ಜನ ಅಲ್ಲಿದ್ದರು, ಮತ್ತು ಇನ್ನೂ ಜನ ಬರ್ತಾನೆ ಇದ್ದರು. ನೋಡಿ, ಆ ಸುತ್ತಮುತ್ತ ಅದು ನೋಡ್ತಾ ಇದ್ದರೆ ಏನೋ ಒಂಥರ, ಏನು ಇಷ್ಟೊಂದು ಜನ ಸೇರ್ತಾರ ಇಲ್ಲಿ, ಇಷ್ಟೆಲ್ಲ ಪೂಜೆಗಳು ನಡೆಯುತ್ತಾ, ಇಷ್ಟೆಲ್ಲ ಆಚರಣೆ ವಿಚಾರಣೆ ಎಲ್ಲ ಇದೆಯಾ? ಇಷ್ಟೆಲ್ಲ ಜನಗಳನ್ನ ನಾನು ನೋಡ್ಬೇಕಾದ್ರೆ ನನಗೆ ಅನಿಸಿದ ಒಂದೇ ಪದ, ಹೌದು, ಖಂಡಿತವಾಗ್ಲೂ ಇಲ್ಲೇನೋ ಇದೆ, ಇಲ್ಲೇನೋ ಒಂದು ಶಕ್ತಿ ಇದೆ, ಅದಕ್ಕೋಸ್ಕರನೇ ನಮ್ಮ ಜನ ಇಷ್ಟು ಜನ ಸೇರಿರೋದು.
ನೋಡಿ, ಇಲ್ಲೆಲ್ಲ ಸುತ್ತಮುತ್ತ ನಮ್ಮ ವೀರ ಮಹಿಳೆಯರು ಪೂಜೆ ಮಾಡಿಕೊಂಡು ಅವರವರ ಇಷ್ಟಾರ್ಥಗಳನ್ನ ಆ ತಾಯಿಯ ಹತ್ರ ಬೇಡಿಕೊಂಡು ಅದನ್ನು ಪೂರೈಸ್ಕೊಂಡು ಎಷ್ಟು ಭಕ್ತಿಯಿಂದ ನಮ್ಮ ನಾರಿಯರು ಇಲ್ಲಿ ಪೂಜೆ ಮಾಡ್ತಿದ್ದಾರೆ ಅಂತ. ಇದಾದಮೇಲೆ ದೇವ್ರ ದರ್ಶನ ಮಾಡೋಣ ಅಂತ ಕ್ಯೂ ಅಲ್ಲಿ ಹೋಗ್ತಾಯಿದ್ದೆ. ಕ್ಯೂ ಅಲ್ಲಿ ಹೋಗ್ಬೇಕಾದ್ರೆ ಜನಗಳು ಹೇಳಿದ್ರು, ಸರ್ ನೀವು ಡೈರೆಕ್ಟಾಗಿ ಬನ್ನಿ, ನಿಮ್ಗೆ ಡೈರೆಕ್ಟಾಗಿ ಬಿಡ್ತಾರೆ ಅಂತ. ಯಾಕೋ ಇಲ್ಲಿ ಬಂದೇಟ್ಗೆ ನನಗೊಂದು ಕ್ಯೂರಿಯಾಸಿಟಿ ಹುಟ್ಟಿತು. ಅದೇನು ಅಂದರೆ, ನಾನೇ ನಡ್ಕೊಂಡು ಹೋಗಬೇಕು, ನಾನು ಎಲ್ಲರ ಥರ ಸಾಲಲ್ಲಿ ನಡ್ಕೊಂಡು ಹೋಗಬೇಕು ಅನ್ನೋ ಆಸೆ ಬಂತು ನನಗೆ. ಆ ನಡ್ಕೊಂಡು ಹೋಗ್ಬೇಕಾದ್ರೆ ನಿಜ ಒಂದು ಮರಕಲ್ ನಡೀತು. ಆ ತಾಯಿಯ ಹತ್ರ ಹತ್ರ ಬರಬೇಕಾದ್ರೆ ನನ್ನ ಕಣ್ಣು ವೈಬ್ರೇಟ್ ಆಯಿತು. ಇದು ಎಷ್ಟು ಜನ ನಂಬ್ತೀರ ಬಿಡ್ತೀರ ಅದು ನನಗೆ ಗೊತ್ತಿಲ್ಲ. ಇದು ನನಗಾಗಿ ಇದ್ದ ಅನುಭವನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ವಾಕಿಂಗ್ ಮಾಡಬೇಕಾದ್ರೆ ನಿಜ ಮೈಯೆಲ್ಲ ಒಂಥರ ಜುಮ್ ಅಂತಾಯಿತು, ಮತ್ತು ವೈಬ್ರೇಟ್ ಆಯಿತು ನನ್ನ ಕಣ್ಣು. ಈ ತಾಯಿ ಹತ್ರ ಬಂದೆ, ಏನಾಯಿತು ಏನೋ ನಿಜ ನನಗೆ ಗೊತ್ತಿಲ್ಲ. ಏನೋ ಒಂಥರ ಮನಸ್ಸಲ್ಲಿ ಉತ್ಸಾಹ, ಏನೋ ನೋಡ್ತಾ ಇದ್ದೀನಿ, ಹೌದು ಹೊಸದೇನೋ ನಾನು ನೋಡ್ತಾ ಇದ್ದೀನಿ, ಅನುಭವಿಸ್ತಾ ಇದ್ದೀನಿ ಅನ್ನೋ ಆ ಫೀಲ್ ನನಗೆ ತುಂಬ ಅಂದರೆ ತುಂಬ ನನ್ನ ಮನಸ್ಸಿಗೆ ಖುಷಿ ಕೊಡ್ತಾಯಿತ್ತು. ಬನ್ನಿ ನೀವು ಆ ತಾಯಿ ದರ್ಶನ ಮಾಡಿ.
ಆ ತಾಯಿ ಕಲ್ಯಾಣಿ ಹತ್ರ ಇರೋ ನನ್ನ ತಾಯಿ ಗಂಗಮ್ಮ ತಾಯಿ ದರ್ಶನ ಆಯಿತು. ಇದಾದಮೇಲೆ ಇನ್ನೂ ಈ ದೇವಸ್ಥಾನದಲ್ಲಿ ಏನೇನಿದೆ, ಏನೆಲ್ಲ ನೋಡ್ಬೋದು ಅಂತ ವಾಕ್ ಮಾಡ್ಕೊಂಡು ಹಂಗೆ ಬರಬೇಕಾದ್ರೆ ನೋಡಿ ಅಲ್ಲೊಂದು ಸ್ವಲ್ಪ ಸ್ಲಿಪ್ ಆಗ್ತೀನಿ. ಸ್ಲಿಪ್ ಆದಾಗ ಬೀಳಲ್ಲ, ಆ್ಯಕ್ಚುಲಿ ಕೂತ್ಕೊಂಡು ಹಂಗೆ ಎದ್ದೊಳ್ತೀನಿ. ತುಂಬ ಮನಸ್ಸಿಗೆ ಖುಷಿ ಆಯಿತು ನನಗೆ. ಯಾಕಂದರೆ ಯಾವುದೋ ಒಂದು ಹೊಸ ಜಾಗ, ಒಂದು ಹೊಸ ವಾತಾವರಣ, ಒಂದು ಹೊಸ ಅನುಭವ. ತಾಯಿ ಎಲ್ಲರನ್ನೂ ಕಾಪಾಡಮ್ಮ. ಕಲ್ಯಾಣಿ ಹತ್ರ ತಾಯಿ ದರ್ಶನ ಮಾಡ್ಕೊಂಡು ಬರಬೇಕಾದ್ರೆ ನಿಜವಾದ ಅಂದರೆ ಗರ್ಭಗುಡಿ ಗಂಗಾ ಶ್ರೀ ಭಾಗೀರಥಿ ದೇವಾಲಯ ಇರೋದು ಇಲ್ಲೇ ಅಂತ ನೋಡಿದೆ. ನೋಡಾದಮೇಲೆ ನಾನು ನನ್ನ ಫ್ರೆಂಡ್ ಲಾವಣ್ಯ ದರ್ಶನ ಮಾಡ್ಕೊಳ್ಳೋಣ ಅಂತ ಒಳಗಡೆ ಹೋದೋ. ದರ್ಶನ ಮಾಡಿಕೊಂಡು ನಿಜ ಏನೋ ಒಂಥರ ಸಮಾಧಾನ. I am so happy. ನಾನು ಎಲ್ಲರಿಗೂ ಹೇಳೋದು ಒಂದೇ, ದಯವಿಟ್ಟು ಯಾರೆಲ್ಲ ಎಲ್ಲೆಲ್ಲೋ ಹೋಗ್ತೀರಾ, ಬಟ್ ಈ ಪ್ಲೇಸ್ಗೆ ಒಂದು ಸಲ ವಿಸಿಟ್ ಮಾಡಿ. ಯಾಕಂದರೆ ಈ ಸ್ಥಳಕ್ಕೆ ನೀವು ಹೋದಾಗ ಏನೋ ಒಂಥರ ನಿಮ್ಗೆ ನೆಮ್ಮದಿ ಅಂತ ಸಿಕ್ಕೇ ಸಿಗುತ್ತೆ, 100%.